ಓಂ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೇ ಸ್ವಾನಂದಾಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ.
ಜಗತ್ಕಲ್ಯಾಣಕಾರ್ಯಾಯ ನರರೂಪಧರಾಯ ಚ ಯೋಗಿರಾಜಾಯ ವಂದ್ಯಾಯ ಶ್ರೀಧರಾಯ ನಮೋ ನಮಃ. ಶ್ರೀಧರನೆ ತವ ಪಾದ ನಂಬಿದೆನೋ, ಕರುಣಾಳು ಎನ್ನನು ಮುದದಿಂದಲಿ ಕಾಯಬೇಕಿನ್ನು. ಶ್ರೀಧರನೆ ತವ ಪಾದ ನಂಬಿದೆನೋ, ಕರುಣಾಳು ಎನ್ನನು ಮುದದಿಂದಲಿ ಕಾಯಬೇಕಿನ್ನು. ಬಾಧಿಸುವ ಸಂಸಾರ ಜಲದಲ್ಲಿ ಶೋಧಿಸಲು ನಿಜ ಶಾಂತಿ ಸಿಕ್ಕದು, ಸದ್ಗುರುತ್ತಮ ಎನ್ನ ನೀಗಲೇ ಉದ್ಧರಿಸಿ ಸದ್ಗತಿಯ ಕರುಣಿಸು. ಶ್ರೀಧರನೆ ತವ ಪಾದ ನಂಬಿದೆನು, ಕರುಣಾಳು ಎನ್ನನು ಮುದದಿಂದಲೇ ಕಾಯಬೇಕೆನ್ನು. ಆರು ವೈರಿಗಳೆನ್ನ ಮುತ್ತಿಹರು, ಗುರುವರನೆ ನೀನು ತೊರದಂದದೆ ಮರೆಯಗೈದಿಹರು. ಆರು ವೈರಿಗಳೆನ್ನ ಮುತ್ತಿಹರು, ಗುರುವರನೆ ನೀನು ತೊರದಂದದೆ ಮರೆಯಗೈದಿಹರು. ದುರುಳ ಬುದ್ಧಿಯ ಪ್ರೇರಿಸುತ್ತ ಬಹು ಕ್ರೂರ ಕರ್ಮಕ್ಕೆ ಮನವ ಸೆಳೆವರು, ಪರಮಪುರುಷನೇ ಕರುಣದಿಮ್ಮಿ ಅರಿತುರಿಪುಗಳ ಕಾವುದೆಮ್ಮನು. ಶ್ರೀಧರನೆ ತವ ಪಾದ ನಂಬಿದೆನು, ಕರುಣಾಳು ಎನ್ನನು ಮುದದಿಂದಲೇ ಕಾಯಬೇಕೆನ್ನು. ತುಚ್ಛ ವಿಷಯದ ಭೋಗದಿಚ್ಛೆಯಲಿ ಅನವರತು ಮೆರೆಯುತ ಹುಚ್ಚನಾದೆನು ಮರೆತು ನಿಜ ಗುರಿಯ. ತುಚ್ಛ ವಿಷಯದ ಭೋಗದಿಚ್ಛೆಯಲಿ ಅನವರತು ಮೆರೆಯುತ ಹುಚ್ಚನಾದೆನು ಮರೆತು ನಿಜ ಗುರಿಯ. ಎಚ್ಚರಿಸಿ ಭಯಭ್ರಾಂತಿಯಿಂದಲೇ ಸ್ವಚ್ಛ ಬೋಧೆಯ ತಿಳಿಹುದೀಗಲೇ ನಿಚ್ಚಳದ ಸುಜ್ಞಾನ ಕರುಣಿಸು ಸಚ್ಚಿದಾನಂದಾರ್ಯ ಗುರುವೇ. ಶ್ರೀಧರನೆ ತವ ಪಾದ ನಂಬಿದೆನು, ಕರುಣಾಳು ಎನ್ನನು ಮುದದಿಂದಲೇ ಕಾಯಬೇಕೆನ್ನು. ಶಕ್ತಿಯುಕ್ತಿಗಳಿದ್ದು ಫಲವೇನು, ಸುಜ್ಞಾನವಿಲ್ಲದೆ ಮುಕ್ತಿ ದೊರೆಯುವುದು ಸುಲಭ ತರವೇನು. ಶಕ್ತಿಯುಕ್ತಿಗಳಿದ್ದು ಫಲವೇನು, ಸುಜ್ಞಾನವಿಲ್ಲದೆ ಮುಕ್ತಿ ದೊರೆಯುವುದು ಸುಲಭ ತರವೇನು. ರಕ್ತ ಮಾಂಸದ ದೇಹ ನಶ್ವರ, ಭಕ್ತಿಯೇ ಪರಮಾರ್ಥ ಸಾಧನ, ಯುಕ್ತ ಕರ್ಮವನೆಸಗಿ ಜೀವನ್ಮುಕ್ತನಾಗುವ ಪರಿಯ ಕರುಣಿಸೋ. ಶ್ರೀಧರನೆ ತವ ಪಾದ ನಂಬಿದೆನು, ಕರುಣಾಳು ಎನ್ನನು ಮುದದಿಂದಲೇ ಕಾಯಬೇಕೆನ್ನು. ಬಾಧಿಸುವ ಸಂಸಾರ ಜಲದಲ್ಲಿ ಶೋಧಿಸಲು ನಿಜ ಶಾಂತಿ ಸಿಕ್ಕದು, ಸದ್ಗುರುತ್ತಮ ಎನ್ನ ನೀಗಲೇ ಉದ್ಧರಿಸಿ ಸದ್ಗತಿಯ ಕರುಣಿಸು. ಶ್ರೀಧರನೆ ತವ ಪಾದ ನಂಬಿದೆನು, ಕರುಣಾಳು ಎನ್ನನು ಮುದದಿಂದಲೇ ಕಾಯಬೇಕೆನ್ನು.
ನಿನ್ನ ನೋಡಿ ಧನ್ಯಳಾದೆನು ಏ ಶ್ರೀಧರ, ನಿನ್ನ ನೋಡಿ ಧನ್ಯಳಾದೆನು, ನಿನ್ನ ನೋಡಿ ಧನ್ಯಳಾದೆ ಎನ್ನ ಮನದಿ ನಿಂತು ಸುಪ್ರ ಸನ್ನದಯ ಮಾಡಿ ನೀನು ಎನ್ನ ಸಲಹೋ ಶ್ರೀಧರ, ನಿನ್ನ ನೋಡಿ ಧನ್ಯಳಾದೆನು ಹೇ ಶ್ರೀಧರ. ದತ್ತ ಪ್ರಭುವೇ ಸತ್ಯಧರ್ಮ ನಿತ್ಯಾನಂದ ಮುಕ್ತಿ ದೀಪ, ಹೆತ್ತ ತಂದೆ ತಾಯಿಯಂತೆ ಬಂದು ಸಲಹೋ ಶ್ರೀಧರ, ನಿನ್ನ ನೋಡಿ ಧನ್ಯಳಾದೆನು ಹೇ ಶ್ರೀಧರ, ನಿನ್ನ ಧನ್ಯಳಾದೆನು. ದೇಶ ದೇಶವೆಲ್ಲ ತಿರುಗಿ ಆಶೆಯಿಂದ ಸೇವೆ ಮಾಡಿ ಈಶ ನಿನ್ನ ಮರೆತು ನಾನು ಮೋಸ ಹೋಗಿ ಕ್ಲೇಶ ಪಡುವೆ. ನಿನ್ನ ನೋಡಿ ಧನ್ಯಳಾದೆನು ಓ ಶ್ರೀಧರ, ನಿನ್ನ ನೋಡಿ ಧನ್ಯಳಾದೆನು. ನಿನ್ನ ನೋಡಿ ಧನ್ಯಳಾದೆ ಎನ್ನ ಮನದಿ ನಿಂತು ಸುಪ್ರ ಸನ್ನದ.
ಜಯ ದೇವ ಜಯ ದೇವ ಜಯ ಶ್ರೀ ಗುರುವರಗೆ ಜಯ ಸದ್ಗುರುವರಗೆ ಜಯ ಜಯ ನಿತ್ಯ ನಿರಂಜನ ನಿರುತಾನಂದನಿಗೆ ಜಯ ದೇವ ಜಯ ದೇವ. ಮೂರು ಗುಣಗಳ ಕಾರ್ಯದಿ ಸೇರಾದಿರುವವಗೆ ಸೇರಾದಿರುವವಗೆ ತೋರುವ ಈ ವಿಶ್ವಕ್ಕೆ ಆಧಾರವೆನಿಸಿಯಗೆ ಧೀರನಾಗಿ ಹಚೇತ್ ಸುಖ ಸಾರ ರೂಪನಿಗೆ ಸಾರ ರೂಪನಿಗೆ ನಾರಿ ನರ ಭೇದಗಳ ಮತಿ ತೋರದ ಪ್ರಭುವರಗೆ ಜಯ ದೇವ ಜಯ ದೇವ. ಗಣನೆಗೆ ಸಿಗದಿಹನ ಗಣಿತ ಘನ ಚಿತ್ರೂಪನಿಗೆ ಘನ ಚಿತ್ರೂಪನಿಗೆ ದಿನಮಣಿ ಶಶಿವನ್ನಿಗಳನ್ನು ಅನುದಿನ ಬೆಳಗಿಪಗೆ ಜನುಮದಿ ಇರುತಿಹನಾದ್ವಯ ಚಿನುಮಯ ನೆನಿಸಿಹಗೆ ಚಿನುಮಯ ನೆನಿಸಿಹಗೆ ಮುನಿಜನ ಹೃದಯ ವಿಹಾರಿಗೆ ಘನ ಗುರು ಮೂರುತಿಗೆ ಜಯ ದೇವ ಜಯ ದೇವ. ರಜತಮ ಸಾತ್ವಿಕ ವಿರಹಿತ ಅಜನೆನಿಸಿರುವವಗೆ ಅಜನೆನಿಸಿರುವವಗೆ ನಿಜ ಜೀವೇಶ್ವರಿಗಾಶ್ರಯ ತ್ರಿಜಗವು ವ್ಯಾಪಕಗೆ ಅಜ ಹರಿಹರ ಜಗವಂದಿತ ಭಜಕರ ಸಲಹುವಗೆ ಭಜಕರ ಸಲಹುವಗೆ ಸುಜನರ ನಿಜ ಮೃದು ಹೃದಯದಿ ವಿಜಯದಿ ನಲಿಯುವಗೆ ಜಯ ದೇವ ಜಯ ದೇವ.
ಸಾಧನೆ ಪರಿಪಕ್ವದ ಸಾಧಕ ಜನಮನಕ್ಕೆ, ಸಾಧಕ ಜನಮನಕ್ಕೆ ಮೋದದಿ ತನ್ನಯ ತತ್ವದ ಬೋಧವನರುವಲಿಕೆ ಆದಿ ಮೂರುತಿ ಶ್ರೀ ಪ್ರಭು ತಾದಯಗೊಳ್ಳುತ್ತಲೀ, ತಾದಯಗೊಳ್ಳುತ್ತಲೀ ಮೇಧಿನಿಯೊಳಗವತರಿಸಿಹ ಶ್ರೀಧರ ನಾಮದಲ್ಲಿ. ಜಯ ದೇವ ಜಯ ದೇವ ಜಯ ಶ್ರೀ ಗುರುವರಗೆ, ಜಯ ಸದ್ಗುರುವರಗೆ, ಜಯ ಜಯ ನಿತ್ಯ ನಿರಂಜನ ನಿರುತಾನಂದನಿಗೆ. ಜಯ ದೇವ ಜಯ ದೇವ.
ಈ ಎಲ್ಲ ದೃಶ್ಯಾವಳಿಗಳ ನಾಟಕ ರೂಪವನ್ನು ನಾಳೆ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದ SDM ಕಾಲೇಜಿನ ಆವಾರದಲ್ಲಿ ಸ್ವತಃ ನೋಡಿ ಪುನೀತರಾಗಿ ಧನ್ಯರಾಗುವ ಕ್ಷಣ ನಮ್ಮ ನಿಮ್ಮೆಲ್ಲರದಾಗಲಿ. ನೀವು ಬನ್ನಿ, ನಿಮ್ಮವರನ್ನೂ ಕರೆತನ್ನಿ.